ಇವತ್ತು ನಮ್ಮ ಮಗ ಪ್ರಹ್ಲಾದು ತೋಟದಲ್ಲಿ ಏನೇನು ಬೆಳೆಸಿದ್ದಾನೆ ಅಂತ ನೋಡೋಣ ಬನ್ನಿ. ನೋಡಿ, ಯಾವುದ್ಯಾವ್ದು ಬೆಳೆಸಿದ್ದಾನೆ, ಹೇಗೆ ಹಾರ್ವೆಸ್ಟ್ ಮಾಡಿದ್ದಾನೆ ಅಂತ ಫುಲ್ ವಿಡಿಯೋ ನೋಡೋಣ ಬನ್ನಿ. 2 ಮಿನಿಟ್ಸ್ ಅಷ್ಟೇ ಐತೆ, ಚೆನ್ನಾಗಿ ವಿಡಿಯೋ ಫುಲ್ ನೋಡೋಣ ಬನ್ನಿ. ಇದು ಬದನೆಕಾಯಿ ಗಿಡ ನೋಡಿ, ಎಷ್ಟು ಉದ್ದ ಬೆಳೆದಿದೆ ಬದನೆಕಾಯಿ ಅಂತ ನೋಡಿ. ಒಂದೇ 250 ಗ್ರಾಮ್ ಇರೋಷ್ಟು ಉದ್ದ ಇದೆ ಅದು. ಪ್ಲೇಟಲ್ಲೂ ಇಡಿಸ್ತಾ ಇಲ್ಲ, ಅಷ್ಟು ದೊಡ್ಡದಾಗಿದೆ. ಒಂದೇ ಬೆಳೆದಿದೆ ಅದು, ಒಂದೇ ಇದೆ. ಇನ್ನೊಂದು ತುಂಬ ಚಿಕ್ಕದಾಗಿದೆ, ಅದಕ್ಕೆ ಕಿತ್ತಲಿಲ್ಲ. ಇಲ್ಲಿ ನೋಡಿ, ವೈಟ್ ಬದನೆಕಾಯಿ ಇದು, ಅದು ಪರ್ಪಲು, ಇದು ವೈಟು. ಈ ವೈಟ್ ಬದನೆಕಾಯಿ ಚಿಕ್ಕ ಚಿಕ್ಕದಾಗೇ ಇದೆ, ಉದ್ದ ಆಗಕ್ಕೆ ಬಿಟ್ಟರೆ ಅದು ಬಲ್ತೋಗ್ತಾ ಇದೆ, ಅಂದರೆ ಶೀಟ್ಸ್ ಆಗಿಬಿಡ್ತಾ ಇದೆ ಅದ್ರ ಒಳಗಡೆ. ನೋಡಿ, ನಾನು ಫಸ್ಟ್ ಆಫ್ ಆಲ್ ವೈಟ್ ಬದನೆಕಾಯಿ ನೋಡಿರೋದು ಫಸ್ಟು ಅಂದರೆ ನಮ್ಮನೆಯಲ್ಲೇ. ವೈಟ್ ಬದನೆಕಾಯಿ ನಾನು ಎಲ್ಲೂ ನೋಡಿರಲಿಲ್ಲ ಇಷ್ಟು ವರ್ಷದಲ್ಲಿ. ಫಸ್ಟೂ ಹಾಕಿದ್ದೀವಿ, ಅದು ರೌಂಡ್ ಬದನೆಕಾಯಿ ವೈಟು, ಇದು ಉದ್ದ ಬದನೆಕಾಯಿ. ನಮ್ಮ ಮಗನಿಗೆ ಈ ಥರ ಎಲ್ಲ ತೋಟ ಮಾಡೋದು ತುಂಬ ಇಷ್ಟ, ಈ ಥರ ಗಾರ್ಡನಿಂಗ್ ಎಲ್ಲ ಮಾಡ್ಕೊಳೋದು ತುಂಬ ಇಷ್ಟ. ಪಾಟುಗಳಲ್ಲೇ ಗಾರ್ಡನಿಂಗ್ ಮಾಡಿ ವೆಜಿಟೇಬಲ್ಸ್ ಎಲ್ಲ ಮಾಡ್ತಾನೆ ನೋಡಿ. ಇವಾಗ ಟೊಮಾಟೊ ನೋಡಿ ಹೆಂಗೆ ಬಂದಿದೆ ಅಂತ, ಟೊಮಾಟೊ ಹಾರ್ವೆಸ್ಟ್ ಮಾಡೋಣ ಬನ್ನಿ. ಅವ್ನಿಗೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಅವ್ನು ಕಟ್ ಮಾಡುವಾಗ ಅವ್ನ ಮುಖ ನೋಡ್ಬೇಕು ಹೆಂಗೆ ನಗ್ತಾನೆ ಅಂತ, ಅಷ್ಟು ಇಷ್ಟ ಅವನಿಗೆ ಇದೆಲ್ಲ ಮಾಡೋದು ಅಂದರೆ. ನೋಡಿ, ಒಂದೊಂದೇ ಒಂದೊಂದೇ ತೆಗಿತಾನೆ, ನೀಟಾಗಿ ಬೆಳೆಸಿರ್ತಾನೆ ಅದನ್ನು. ನಾನೇ ಹೇಳ್ತೀನಿ, ಬೇಡ ಬೇಡ ಕಣೋ ಓದ್ಕೋ ಸಾಕು ಅಂತ. ಆದರೆ ಬೇಡ ಬಿಡಮ್ಮ, ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊತೀನಿ ಸಾಕು, ಇದರಲ್ಲಿ ನನ್ನ ಗಾರ್ಡನಿಂಗ್ಗೆ ಹಾಫ್ ಆನ್ ಅವರ್ ಕೊಡು ಡೈಲಿ ಸಾಕು, ಅದರಲ್ಲೇ ನಾನು ಏನಾದರೂ ಮಾಡ್ಕೊತೀನಿ, ನನಗೆ ಮಾಡೋಕ್ಕೆ ಇಷ್ಟ ಅಂತ ಹೇಳ್ತಾನೆ. ನೋಡಿ ಟೊಮೊಟೊ ನೋಡಿ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಂತೂ ಹೆಂಗೆ ಬೆಳೆದಿದೆ ನೋಡಿ, ಗುತ್ತಿ ಗುತ್ತಿಯಾಗಿ ಬೆಳ್ಕೊಂಡಿದೆ ಟೊಮೊಟೊ. ಇವನ್ನ ಕಟ್ ಮಾಡೋದು ತುಂಬ ಕಷ್ಟ ಆಯಿತು ಅವನಿಗೆ, ಏಕೆಂದರೆ ಪಕ್ಕದಲ್ಲಿ ಕಾಯಿಗಳು ಇದ್ದಾವೆ, ಕಟ್ ಮಾಡ್ಕೊಳ್ಳೋದ್ರೆ ಎಲ್ಲ ಬಿದ್ದೋಗ್ತಾ ಇತ್ತು. ಒಂದು ಕಡೆನೇ 1 kg ಅಷ್ಟು ಬಂದುಬಿಟ್ಟಿದ್ದಾವೆ ಇವು ಟೊಮೊಟೊ. ಫಸ್ಟ್ ಟೈಮ್ ಅವ್ನು ಬೆಳೆಸಿರೋ ಟೊಮೊಟೊ ಇಷ್ಟೊಂದು ಚೆನ್ನಾಗಿ ಬೆಳೆದಿರೋದು. ಫಸ್ಟೆಲ್ಲ ಬೆಳೆಸಿದ್ದಾನಾದರೆ ಈ ಥರ ಗುತ್ತಿ ಗುತ್ತಿಯಾಗಿ ಜಾಸ್ತಿ ಜಾಸ್ತಿ ಒಟ್ಟೊಟ್ಟಿಗೆ ಬಂದಿರಲಿಲ್ಲ. ಇಷ್ಟೊತ್ತು ನಾವು ಹಾರ್ವೆಸ್ಟ್ ಮಾಡಿದ್ದೀವಲ್ಲ, ಆ ಥರ ದೂರ ದೂರ ಬಂದಿದ್ದವು ಟೊಮೊಟೊ. ಇದರಲ್ಲೇ ಈ ಥರ ಎಲ್ಲ ಒಂದೇ ಒಂದೇ ಜಾಗದಲ್ಲಿ ಇಷ್ಟೊಂದು ಬಂದಿರೋದು. ಕಷ್ಟಪಟ್ಟು ಕೆತ್ತಾ ಇದ್ದಾನೆ, ಬಂದೇ ಇಲ್ಲ. ಅದು ಲಾಸ್ಟಿಗೆ ಏನು ಮಾಡಿದ್ದಾನೆ ಅಂತ ನೋಡಿ ನಕ್ಕೊಂಬಿಡ್ತೀರಾ. ಕೆಳಗಡೆ ಎಲ್ಲ ಬಿದ್ದೋಗ್ಬಿಟ್ಟಿದ್ದಾವೆ ಟೊಮೊಟೊಸ್ ಎಲ್ಲ. ಹಾಗೆ ಕೈಲಿಂದ ಕಿತ್ತಕ್ಕೆ ಟ್ರೈ ಮಾಡಿದ್ದಾನೆ. ಸ್ಟೆಮ್ಮನ್ನೇ ಮುರಿತಾ ಇದ್ದಾನೆ ನೋಡಿ. ನನಗೆ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ, ಸ್ಟೆಮ್ಮು ಬಂದಿಲ್ಲ. ಆಮೇಲೆ ಟೊಮೊಟೊನ ಕಿತ್ತಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಅವನೇ ಕೈಲಿಂದ.
ಇವು ಮಾತ್ರ ಫುಲ್ ಕಾಯಿ ಇದ್ದಾವಲ್ವ, ಅದಕ್ಕೆ ಈ ಫುಲ್ ಕಾಯಿನ ಮಾತ್ರ ತೆಗ್ದಿಲ್ಲ, ಮಿಕ್ಕಿದ್ನೆಲ್ಲ ತೆಗ್ದಿದ್ದಾನೆ. ಯಾವುದಾದ್ರೂ ಎರಡು ಫುಲ್ ಕಾಯಿ ಇದೆಯೋ ಅದನ್ನು ಮಾತ್ರ ಕಟ್ ಮಾಡಿಲ್ಲ. ನೋಡಿ, ಲಾಸ್ಟಲ್ಲಿ ಇಷ್ಟು ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ ವೆಜಿಟೇಬಲ್ಸು. ತುಂಬ ಸಂತೋಷ ಆಯಿತು.